ರಾಯಲ್ ಸಿಟಿ ರಾಯಲ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ.
Mysuru ಅಂದರೆ ಒಂದು ಬೇರೆ ವೈಬ್ಸ್ ನಮಗೆಲ್ಲ. ಈಗ ಟ್ರೇಲರ್ ನೋಡಿ ಎಲ್ಲರೂ ತುಂಬ ಮೆಚ್ಕೊಂಡಿದ್ದಾರೆ, ಇಂಪ್ರೂವ್ ಆಗ್ತಾ ಇದ್ದಾರೆ, ಬೆಟರ್ ಆಗಿದ್ದಾರೆ. ಇನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ರೆಡಿ ಆಗ್ತಾರೆ. ಅಯ್ಯೋ, ಅವ್ರು ಅವ್ರ ಸಿನಿಮಾ ಥಿಯೇಟರ್ ವಿಸಿಟ್ಗೆ ಥಿಯೇಟ್ರಿಗೆ ಹೋದರೆ ಜನ ಆಮೇಲೆ ಥಿಯೇಟ್ರ್ ಡ್ಯಾ ಡ್ಯಾಮೇಜ್ಗಳಾಗ್ಬಿಡುತ್ತೆ, ಯಾಕಂದ್ರೆ ಜನ ಹಂಗೆ ನುಗ್ಬಿಡ್ತಾರೆ. ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀನಿ. ಇಡೀ ಎಲ್ಲ ಮನೆ ಮಂದಿ ಎಲ್ಲ ಕೂತ್ಕೊಂಡು ಸೆಲೆಬ್ರೇಟ್ ಮಾಡೋ ಅಂಥದ್ದು ಒಂದು ಸಿನಿಮಾ.
ಸರ್, ನಮ್ಮ Royal Movie ಬಂದು ಹಬ್ಬದ ಊಟ ಥರ. ಅಲ್ಲಿ ಸ್ವೀಟು ಇದೆ, ಖಾರನೂ ಇದೆ, ಆ್ಯಂಡ್ ಲೈಕ್ ಒಂದು ಫುಲ್ ಹೊಟ್ಟೆ ತುಂಬ ಅಷ್ಟು ಒಳ್ಳೆ ಊಟನೂ ಇದೆ. ಎಲ್ಲ ಎಮೋಷನ್ ಮಿಕ್ಸ್ ಮಾಡೋ ಥರ ಒಂದು ಸಿನಿಮಾ. ಸೊ ಪ್ರತಿ ಜ ಪ್ರತಿಯೊಂದು ಏಜ್ ಗ್ರೂಪ್ಗೂ ಜಾನರ್ಗೂ ಇಷ್ಟ ಆಗುತ್ತೆ ಸರ್.
ಚಾಮುಂಡಿ ತಾಯಿ ತುಂಬ ನಂಬಿರೋ ಮನುಷ್ಯ ನಾನು. Mysuru ತುಂಬ ಹತ್ತಿರ ನನಗೆ. ಇಲ್ಲಿವರೆಗೂ ನೋಡಿರಲ್ಲ, ತುಂಬ ಬೇರೆವಾಗೆ ಬೇರೆ ರೀತಿಯಲ್ಲೇ ಇರುತ್ತೆ ನಾನು ಮಾಡಿರೋ ಪಾತ್ರ.
ಸಖತ್ ಪವರ್ಫುಲ್ ಆಗಿದೆ. ಶ್ಲೋಕ ಎಲ್ಲ ಹಾಕೊಂಡು ಹತ್ತುತ್ತಾ ಇದ್ದೀವಿ. I think ಇನ್ನೊಂದು ತ್ರೀ ಡೇಸ್ ಇದೆ. ಆ, ಒಳ್ಳೆ ಸ್ಟಾರ್ಟ್ ಆಗಲಿ ನಮಗೆ ಈ ವರ್ಷದಲ್ಲಿ, ವರ್ಷಕ್ಕೆ ರಾಯಲಿಂದ ಒಂದು ಒಳ್ಳೆ ಶುಭ ಆರಂಭ ಆಗಲಿ ಅಂತ ಪ್ರೇ ಮಾಡೋಕ್ಕಂತ ಬಂದಿದ್ದೀವಿ ಇವತ್ತು ಬೆಟ್ಟಕ್ಕೆ. ನನ್ನ ಪಾತ್ರ ವೆರಿ ಕಲರ್ಫುಲ್, ಕ್ಲಾಸಿ ಆ್ಯಂಡ್ ಒಂದು ಬೋಲ್ಡ್ ಇಂಡಿಪೆಂಡೆಂಟ್ ಹುಡುಗಿ ಸಂಜನಾ ರಾಯಲಲ್ಲಿ.
ಬಹುನಿರೀಕ್ಷಿತ ರಾಯಲ್ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದ್ದು, ಅದರ ನಿರ್ದೇಶಕರಾಗಿರುವಂತಹ ದಿನಕರ್ ಅವ್ರನ್ನ ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ಮೈಸೂರಿಗೆ ಎಂಟ್ರಿ ಕೊಟ್ಟಿದ್ದೀರಾ, ರಾಯಲ್ ಸಿಟಿ ರಾಯಲ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ, ಹೇಗೆ ಅನ್ನಿಸ್ತಾ ಇದೆ ಸರ್ ಸದ್ಯದ ಪರಿಸ್ಥಿತಿ?
ಏ Mysuru ಅಂದರೆ ಒಂದು ಬೇರೆ ವೈಬ್ಸ್ ನಮಗೆಲ್ಲ. ಬೆಂಗಳೂರಲ್ಲಿ ಈಗ ಹುಟ್ಟು ಬೆಳೆದಿರೋ ಇಲ್ಲೇ, ಬಟ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಸೊ ಬೆಂಗಳೂರಿಂದ ಮೈಸೂರಿಗೆ ಬರ್ತಿದ್ದೀವಿ ಅಂದಾಗಲೇ ಒಂದು ತುಂಬ ಒಂದು ಹುಮ್ಮಸ್ಸು, ಖುಷೀಲಿ ಬರ್ತೀವಿ. ಆ್ಯಂಡ್ ಹೋಗ್ಬೇಕಾದ್ರೆ ಅದೇ ಬೇಜಾರಲ್ಲಿ ಹೋಗ್ತೀವಿ, ಅಯ್ಯೋ ಈಗ. ಬಟ್ ಏನಿಲ್ಲ, ನಮ್ಮ ಕಾಯಕ ಇರೋದೇ ಬೆಂಗಳೂರಲ್ಲಿ, ಕೆಲಸ ಮಾಡಲೇಬೇಕು, ಅದರಿಂದ ಬೆಂಗಳೂರು ಹೋಗ್ತೀವಿ. Mysuru ಅಂದರೆ ಒಂದು ಒಂದು ಬೇರೆಯೇ ಫೀಲ್.
ಈಗ ಸರ್, ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನ್ ನಿಮ್ಮ ಸಿನಿಮಾ ಅಂದರೆ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿಬಿಟ್ಟಿದೆ. ಪ್ರೇಕ್ಷಕರು ಬೇರೆ ಬೇರೆ ನಿರೀಕ್ಷೆಗಳು ಇಟ್ಕೊಂಡು ಬರ್ತಾರೆ. ರಾಯಲ್ ಸಿನಿಮಾ ಏನು ನಿರೀಕ್ಷೆ ಇಟ್ಕೊಂಡು ಬರ್ಬೋದು ಥಿಯೇಟ್ರಿಗೆ ವಿಸಿಟ್ಗೆ ಅಂತ?
ಈಗ ನಂದು ಒಂದು ನಿರೀಕ್ಷೆ ನನ್ನ ಮೇಲೆ ಹುಟ್ಟೋದು ಯಾವಾಗ ಅಂದರೆ ನಮ್ಮದು ಪ್ರೀವಿಯಸ್ ಸಿನಿಮಾಗಳು ನೋಡಿ. ಸೊ ಅದನ್ನೆಲ್ಲ ನೋಡಿ ಜನ ಮೆಚ್ಕೊಂಡಿದ್ದಾರೆ. ಸೊ ಅದು ಅದ್ರ ಲೆವೆಲ್ಗೆ ದಿನಕರ್ ಸಿನಿಮಾ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ಬರ್ತಾರೆ. ಸೊ ಅವ್ರು ಏನೇ ನಂಬಿಕೆ ಇಟ್ಕೊಂಡು ಬಂದರು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಮಾಡುತ್ತೆ ನಮ್ಮ ರಾಯಲ್.
ಸರ್, ಈಗ ಸಿನಿಮಾದ ಮ್ಯೂಸಿಕ್ ಆಗ್ಬೋದು, ಸಿನಿಮಾಟೋಗ್ರಫಿ ಆಗ್ಬೋದು, ಇದೆಲ್ಲ ಕೂಡ ತುಂಬ ಕ್ವಾಲಿಟಿಯಾಗಿ ಬಂದಿದೆ. ನಿಮ್ಮ ಸಿನಿಮಾಗಳಲ್ಲಿ ಕ್ವಾಲಿಟಿಗೆ ಮಾತಾಡೋಗಿಲ್ಲ. ಹಾಗೆ ಜಯಣ್ಣ ಅವ್ರ ಕಂಬೈನ್ಸ್ ಅಂತ ಹೇಳಿದ ತಕ್ಷಣ ಅವರು ಕೂಡ ರಿಚಾಗಿ ತೋರಿಸ್ತಾರೆ ಸಿನಿಮಾ. ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ ಏನು ಹೇಳ್ತೀರಾ?
ಇದು ಜಯಣ್ಣ ಕಂಬೈನ್ಸಲ್ಲಿ ಮಾಡಿಲ್ಲ, ಜಯಣ್ಣ ಫಿಲ್ಮ್ಸಲ್ಲಿ ಫಿಲಮ್ ಮಾಡಿರೋದು. ಅಂದರೆ ಎರಡು ಅವ್ರದ್ದೇ ಬ್ಯಾನರು, ಬಟ್ ಇದ್ರಲ್ಲಿ ಮಾಡಿರೋದು. ಆ್ಯಂಡ್ ಕ್ವಾಲಿಟಿ ಅಂತ ಹೇಳಿದ್ರೆ ಈಗ ಈಗ ನಮ್ಮ ಕನ್ನಡ ಇಂಡಸ್ಟ್ರಿ ಟೆಕ್ನಿಷಿಯನ್ಸೇ ತುಂಬ ಪವರ್ಫುಲ್ಲಾಗಿ ಸ್ಟ್ರಾಂಗ್ ಆಗಿರೋ ಟೆಕ್ನಿಷಿಯನ್ಸ್ ಇದ್ದಾರೆ ಆ್ಯಂಡ್ ತುಂಬ ಟ್ಯಾಲೆಂಟೆಡ್ ಟೆಕ್ನಿಷಿಯನ್ಸ್ ಇದ್ದಾರೆ. ಸೊ ಅವ್ರ ಟ್ಯಾಲೆಂಟ್ನ ಶೋಕೇಸ್ ಮಾಡಬೇಕು ಅನ್ನೋದೇ ಎಲ್ಲರದ್ದು ಇಂಟೆನ್ಷನ್. ಸೊ ನಮ್ಮ ಅಂಥ ಒಳ್ಳೆ ಟ್ಯಾಲೆಂಟೆಡ್ ಟೆಕ್ನಿಷಿಯನ್ಸ್ ನನ್ನ ಸಿನಿಮಾಗೆ ನಂಗೆ ಸಿಕ್ಕಿರೋದು ಅದು ಒಂದು ರೀತಿಲಿ ನನ್ನ ಗಿಫ್ಟ್ ಅಂತ ಅನಿಸುತ್ತೆ. ಯಾಕಂದರೆ ಈಗ ಟ್ರೇಲರ್ ನೋಡಿ ಎಲ್ಲರೂ ತುಂಬ ಮೆಚ್ಕೊಂಡಿದ್ದಾರೆ, ತುಂಬ ಒಳ್ಳೆ ಕ್ವಾಲಿಟಿ ಇದೆ. ಆ್ಯಂಡ್ ಹೌದು, ನಾವು ಈಗ ಕನ್ನಡ ಸಿನಿಮಾನೂ ಅಷ್ಟೇ ತುಂಬ ದೊಡ್ಡದಾಗಿ ಬೆಳೀತಾ ಇದೆ. ಆ್ಯಂಡ್ ಪಕ್ಕದ ರಾಜ್ಯದ ಜೊತೆಲಿ ಕಂಪೇರ್ ಮಾಡೇ ಮಾಡ್ತಾರೆ ನಮ್ಮ ಕರ್ನಾಟಕದಲ್ಲಿ. ಸೊ ಅವ್ರು ಅವ್ರ ಲೆವೆಲಿಗೆ ನಾವು ಅವ್ರ ಜೊತೇಲಿ ರೇಸಲ್ಲಿದ್ದೀವಿ ಅಂತ ತೋರಿಸ್ಬೇಕು ಅಂದ್ರೆ ನಮ್ಮದು ಆ ಮಟ್ಟಕ್ಕೆ ಕ್ವಾಲಿಟಿ ಇರಲೇಬೇಕು ಅನ್ನೋದೇ ಇಂಟೆನ್ಷನ್ ನಮ್ಮ ಪ್ರೊಡ್ಯೂಸರ್ದು ಆಗಿತ್ತು ಆ್ಯಂಡ್ ನಮ್ಗಳದ್ದು ಆಗಿತ್ತು. ಸೊ ಅದಕ್ಕೆ ಆ ಮಟ್ಟಕ್ಕೆ ರೀಚ್ ಆಗಿದೆ ಅನ್ಸುತ್ತೆ ಈಗ ಜನ ಟ್ರೇಲರ್ ಎಲ್ಲ ನೋಡಿ ಮೆಚ್ಕೊಂಡ್ರೆ ನೋಡಿದ್ರೆ.
ಸರ್, ಈಗ ಥಿಯೇಟ್ರ್ ವಿಚಾರಕ್ಕೆ ಬಂದರೆ ಯಾ ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಅನ್ನೋದೊಂದು ಪ್ರಶ್ನೆ ಆಗುತ್ತೆ. ಯಾಕಂದರೆ ಹಿಂದೆ ಬಂದಂಥ ಶರಣ್ ಅವ್ರ ಸಿನಿಮಾಗೂ ಥಿಯೇಟ್ರ್ ಸಮಸ್ಯೆ ಆಗಿತ್ತು. ಈ ರೀತಿ ಸಮಸ್ಯೆ ಆಗ್ತಾರೋ ಟೈಮಲ್ಲಿ ಸಿನಿಮಾ ಎಷ್ಟು ಥಿಯೇಟ್ರ್ಗಳಲ್ಲಿ ಓವರ್ ಆಲ್ ಕರ್ನಾಟಕದಲ್ಲಿ ರಿಲೀಸ್ ಆಗ್ತದೆ?
ಅಂದರೆ ತುಂಬ ದೊ ಪಕ್ಕದ ರಾಜ್ಯದ್ದು ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಅದು ಅದು ಹೌದು, ನಮ್ಮ ಕರ್ನಾಟಕದಲ್ಲಿ ಎಲ್ಲ ಭಾಷೆಗಳ ಸಿನಿಮಾಗಳಿಗೂ ಒಂದೇ ಇದರಲ್ಲಿ ನೋಡ್ತಾರೆ. ಸೊ ಇಲ್ಲಿ ಆ ಥರ ಇದ್ದಾಗ ಸ್ವಲ್ಪ ಥಿಯೇಟ್ರ್ ಸಮಸ್ಯೆಗಳಾಗುತ್ತೆ. ಹೌದು, ಅದೊಂದು ಬೇಜಾರಿದೆ. ಶರಣ್ ಸರ್ದು ಚೂಮಂತರ್ಗೆ ಅವ್ರಿಗೆ ಕಂಫರ್ಟಬಲ್ ಆಗಿರೋ ಅಂಥದ್ದು ಆ್ಯಂಡ್ ಅವರು ಎಕ್ಸ್ಪೆಕ್ಟ್ ಮಾಡಿರೋಷ್ಟು ಮಟ್ಟಿಗೆ ಥಿಯೇಟ್ರ್ಗಳು ಸಿಕ್ಕಿಲ್ಲ ಅಂತ. ಬಟ್ ನಮ್ಮ ಥಿಯೇಟ್ರು, I mean ನಮ್ಮ ಸಿನಿಮಾಗೆ ಲಕಿಲಿ ಯಾವುದು ಅಂತ ಬೇರೆ ಪರಭಾಷೆದು ದೊಡ್ಡ ಸಿನಿಮಾಗಳು ಯಾವುದು ರಿಲೀಸ್ ಇಲ್ಲದೆ ಇರೋದ್ರಿಂದ ಆ್ಯಂಡ್ ನಮ್ಮ ಜಯಣ್ಣ ಅವರು is number one distributor Kannada ಇಂಡಸ್ಟ್ರಿಗೆ. ಸೊ ಅವ್ರಿಗೆ ಗೊತ್ತು ಅವ್ರ ಸಿನಿಮಾನ ಹೆಂಗೆ ಪ್ರಮೋಟ್ ಮಾಡಬೇಕು ಆ್ಯಂಡ್ ಹೆಂಗೆ ರೀಚ್ ಮಾಡಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಅವರೂ ತುಂಬ ಒಳ್ಳೆ ಮೀನ್ ಕಾಂಬಿನೇಷನ್ ಥಿಯೇಟ್ರ್ಗಳನ್ನ ಹಿಡಿದು ಮಾಡಿದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ ಒಂದು ನೂರ ತೊಂಬತ್ತರಿಂದ ಇನ್ನೂರು ಥಿಯೇಟ್ರು ರಿಲೀಸ್ ಮಾಡ್ತಾಯಿದ್ದೀವಿ ನಾವು.
ಈಗ ಮೈಸೂರಲ್ಲಿ ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗಬೇಕು? ಯಾಕಂದರೆ ಥಿಯೇಟ್ರಲ್ಲಿ ಅಂದರೆ ಹೆವಿ ನಮ್ಮ ಹುಡುಗರು ಜಾಸ್ತಿ ಬರ್ತಾರೆ ಥಿಯೇಟ್ರಲ್ಲಿ. ಮೈಸೂರಲ್ಲಿ ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಆಗ್ತಾಯಿದೆ?
ಮೈಸೂರಲ್ಲಿ ಮೂರು ಮೇ ಮೇ ಥಿಯೇಟ್ರ್ಗಳು ಅಂದರೆ ಸಿಂಗಲ್ ಸ್ಕ್ರೀನಲ್ಲಿದೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಮಾಲ್ಗಳಲ್ಲೂ ನಮ್ಮ ಸಿನಿಮಾ ಇದೆ. ಸೊ ಆಲ್ಮೋಸ್ಟ್ ಒಂದು ಬರೀ mysuru ಸಿಟಿದು ಲೆಕ್ಕಕ್ಕೆ ತೊಗೊಂಡ್ರೆ ಒಂದು ಏಳು ಕಡೆ ನಮ್ಮ ಸಿನಿಮಾ ಸ್ಕ್ರೀನಿಂಗ್ ಆಗ್ತಾಯಿದೆ.
ಈಗ ಮೈಸೂರಿಗೂ ವಿಸಿಟಿಗೆ ಬರ್ತೀರಾ ಥಿಯೇಟ್ರಿಗೆ ಅಂತ ಸರ್? ಬ್ಯಾಂಗ್ಳೂರ್ಗೆ ಫಸ್ಟ್ ಡೇ ಅಲ್ಲಿ ಹೋಗೇ ಹೋಗ್ತೀರಾ ಗೊತ್ತು, ಮೈಸೂರಿಗೆ ವಿಸಿಟಿಗೆ ಬರ್ತೀರಾ ಹೇಗೆ ಅಂತ?
ಹೌದು, ಅಂದರೆ ಎಲ್ಲ ಪ್ಲ್ಯಾನ್ಸ್ ನಡೀತಾ ಇದೆ. ಸಿನಿಮಾನ ಫುಲ್ ಇಡೀ ಕರ್ನಾಟಕದ ಎಲ್ಲ ಥಿಯೇಟ್ರ್ಗಳು ವಿಸಿಟ್ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿದ್ದೀವಿ. ಸೊ ಅದು ನೋ ಅದು ನಮ್ಮ ಪ್ರೊಡಕ್ಷನ್ ಟೀಮ್ ಡಿಸೈಡ್ ಮಾಡುತ್ತೆ ಯಾವಾಗ ಸ್ಟಾರ್ಟ್ ಮಾಡೋದು ಆ್ಯಂಡ್ ಯಾವಾಗ ಹೋಗೋದು ಅಂತ. ಬಟ್ ಎಲ್ಲ ಥಿಯೇಟ್ರ್ಗಳಿಗೆ ಹೋಗೋ ಪ್ಲ್ಯಾನ್ಸ್ ಅಂತೂ ಇದೆ.
ಸರ್, ಇನ್ನೊಂದು ಪ್ರಶ್ನೆ, ದರ್ಶನ್ ದರ್ಶನ್ ಸರ್ ಈಗ ಆರೋಗ್ಯ ಹೇಗಿದೆ, ಚೆನ್ನಾಗಿದ್ದೀರಾ ಹೇಗೆ ಅಂತ ಸರ್?
ಇಂಪ್ರೂವ್ ಆಗ್ತಾ ಇದ್ದಾರೆ, ಬೆಟ್ರ್ ಆಗಿದ್ದಾರೆ. ಇನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ರೆಡಿ ಆಗ್ತಾರೆ.
ಅಂದರೆ ಸಿ ಥಿಯೇಟ್ರ್ ವಿಸಿಟ್ ನಿಮ್ಮ ಜೊತೆ ಏನಾದರೂ ವಿಸಿಟ್ ಏನಾದರೂ ಮಾಡ್ತಾರಾ ಹೇಗೆ ಅಂತ?
ಅಯ್ಯೋ, ಅವ್ರು ಅವ್ರ ಸಿನಿಮಾ ಥಿಯೇಟರ್ ವಿಸಿಟ್ಗೆ ಥಿಯೇಟ್ರಿಗೆ ಹೋದರೆ ಜನ ಆಮೇಲೆ ಥಿಯೇಟ್ರ್ ಡ್ಯಾ ಡ್ಯಾಮೇಜ್ಗಳಾಗ್ಬಿಡುತ್ತೆ, ಯಾಕಂದ್ರೆ ಜನ ಹಂಗೆ ನುಗ್ಬಿಡ್ತಾರೆ. ಇಲ್ಲ, ನಮ್ಮದಕ್ಕೆ ನಾವೇನು ಆ ಪ್ಲ್ಯಾನ್ಸ್ ಏನೂ ಇಟ್ಕೊಂಡಿಲ್ಲ. ಅಂದರೆ ಅವ್ರ ಹೆಲ್ತ್ ಇಶ್ಯೂಸು ಇರೋದ್ರಿಂದ ಅಕಸ್ಮಾತ್ ಕಂಫರ್ಟೇಬಲ್ ಆಗಿದ್ದರೆ ಮೋಸ್ಟ್ಲಿ ಬಂದಿರೋರೇನೋ, ಬಟ್ ನಾನು ಏನು ಪ ಅವ್ರ ಹೆಲ್ತ್ ನೋಡಿಕೊಂಡು ನಾವು ಏನು ಅದನ್ನು ಕೇಳ್ತಾ ಇಲ್ಲ ಅವ್ರ ಹತ್ರ.
ಓಕೆ ಸರ್, ಈಗ ಸಿನಿಮಾ ಬಿಡುಗಡೆಗೆ ರೆಡಿಯಾಗಿದೆ, ಜನಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ? ಮೈಸೂರಿನ ಜನತೆ, ಎಕ್ಸ್ಪೆ ಎಕ್ಸ್ಪೆಷಲಿ ಮೈಸೂರಿನ ಜನತೆಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
Mysuru ಜನ ಅಂತಲ್ಲ, ನಾವು ಇಡೀ ಕರ್ನಾಟಕದ ಜನತೆಗೆ ಸಿನಿಮಾ ಮಾಡಿರೋದು. ಆ್ಯಂಡ್ ಏನಿಲ್ಲ, ಒಂದು ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಮಾಡಿದ್ದೀನಿ. ಇಡೀ ಎಲ್ಲ ಮನೆ ಮಂದಿ ಎಲ್ಲ ಕೂತ್ಕೊಂಡು ಸೆಲೆಬ್ರೇಟ್ ಮಾಡೋ ಅಂಥದ್ದು ಒಂದು ಸಿನಿಮಾ. ಅಂದರೆ ಸಿನಿಮಾ ಅಂದರೆ ಒಂದು ಫ್ಯಾಮಿಲಿ ಟೈಮು ಸೆಲೆಬ್ರೇಷನ್ ಅಂತ ನಾನು ಫೀಲ್ ಮಾಡ್ತೀನಿ. ಸೊ ಅವ್ರು ಆ ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾಗೆ ಬಂದರೆ ನಮ್ಮ ಸಿನಿಮಾ ಅದನ್ನು ಕಂಪ್ಲೀಟ್ ಸ್ಯಾಟಿಸ್ಫೈ ಮಾಡುತ್ತೆ ಅನ್ನೋ ನಂಬಿಕೆ ನನಗಿದೆ.
Thank you sir, thank you.
Thank you.
ನನ್ನೊಟ್ಟಿಗೆ Viraat ಅವರು ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಹೇಗಿದ್ದೀರಾ ಫಸ್ಟ್?
ಸೂಪರ್ ಆಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್. ಸರ್, ಈಗ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ನಿಮ್ಮ ಸಿನಿಮಾಗಳಿಗೆ ಫ್ಯಾನ್ಸ್ ಕೂಡ ನಿರೀಕ್ಷೆ ಇಟ್ಕೊಂಡಿದೆ. ಎಸ್ಪೆಷಲಿ ಹುಡುಗಿರು ಫಿದಾಗ್ಬಿಟ್ಟಿದ್ದಾರೆ ನಿಮ್ಮ ಡ್ಯಾನ್ಸ್ ಎಲ್ಲ ನೋಡಿ, ಸಾಂಗ್ಸ್ ಎಲ್ಲ ನೋಡಿ. ಈಗ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಏನು ನಿರೀಕ್ಷೆ ಇಟ್ಕೋಬೋದು ಈ ಸಿನಿಮಾದಲ್ಲಿ? ನಿಮ್ಮ ಒಂದು ಸಿನಿಮಾ ರಿಲೀಸ್ ಆಗ್ತದೆ, ಏನು ನಿರೀಕ್ಷೆ ಇಟ್ಕೋಬೋದು
ಸರ್? ನಾನು ಪ್ರತಿ ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಬಂದಾಗಿಂದ ಎವ್ರಿ ಡೇ ಪ್ರತಿ ಸಲಿನೂ ಪ್ರತಿ ಸಿನಿಮಾ ರಿಲೀಸಿಗೂ ನಾನು ಮಾಡೋ ಸಿನಿಮಾ ಪ್ರತಿಯೊಬ್ಬರು ಇಷ್ಟಪಡಬೇಕು ಅಂತಲೇ ಮಾಡೋದು. And every day honest effort ಹಾಕ್ತೀನಿ. ಸೊ ಕಿಸ್ಸಲ್ಲಿ ಒಂದು ಪುಟ್ಟ ಕುಟುಂಬ ಆಯಿತು. ಸೊ ಇವಾಗ ಆ ರಾಯಲ್ ಮೂಲಕ ಅದು ರಾಯಲ್ ಆಗಿ ಇನ್ನೊಂಚೂರು ದೊಡ್ಡ ಕುಟುಂಬ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಈಗ? ಸರ್, ಸಿನಿಮಾ ಕತೆ ಬಗ್ಗೆ ಯಾರು ಬಿಟ್ಕೊಡಲ್ಲ. ಈಗ ನೀವು ಏನು ಟ್ರೇಲರಲ್ಲಿ ನೋಡ್ತೀವಿ ಅದನ್ನಷ್ಟೇ ಸಿನಿಮಾ ಅಂದ್ಕೊಂಡು ಪ್ರೇಕ್ಷಕರು ಬರ್ತಾರೆ. ಸ್ವಲ್ಪ ಕಾಮಿಡಿ ಟಚ್ ಇದೆ, ಸ್ವಲ್ಪ ಆ್ಯಕ್ಷನ್ ಇದೆ, ಡ್ಯಾನ್ಸ್ ಅಂತೂ ಸೂಪರಾಗಿದೆ. ಸಿನಿಮಾದಲ್ಲಿ ಏನು ನಿರೀಕ್ಷೆ ಮಾಡ್ಬೋದು ಅಂದರೆ ಕತೆ ಬಗ್ಗೆ ಆಗ್ಬೋದು ಅಥವಾ ಆ್ಯಕ್ಷನ್ ಫುಲ್ ಇಂಪ್ಯಾಕ್ಟ್ ಏನು ಏನು ನಿರೀಕ್ಷೆ ಮಾಡ್ಬೋದು ಅಂತ?
ಸರ್, ನಮ್ಮ Royal Movie ಬಂದು ಒಂದು ಏನಂತಾರೆ ಹಬ್ಬದ ಊಟ ಥರ.
ಹ್ಞೂ
ಅಲ್ಲಿ ಸ್ವೀಟು ಇದೆ, ಖಾರನೂ ಇದೆ, ಆ್ಯಂಡ್ ಲೈಕ್ ಒಂದು ಫುಲ್ ಹೊಟ್ಟೆ ತುಂಬ ಅಷ್ಟು ಒಳ್ಳೆ ಊಟನೂ ಇದೆ. ಅಂದರೆ ಎಲ್ಲ ಎಮೋಷನ್ಸು ಇದೆ. ಅಂದರೆ ಫಾರ್ ಎಕ್ಸಾಂಪಲ್ ಕಾಮಿಡಿ ಇದೆ, ಡ್ಯಾನ್ಸ್ ಇದೆ, ಆ್ಯಕ್ಷನ್ ಇದೆ, ಮದರ್ ಸೆಂಟಿಮೆಂಟ್ ಇದೆ, ಆ್ಯಂಡ್ ಈವನ್ ಯೂತ್ಸ್ಗೆ ಇಷ್ಟ ಆಗೋ ಲವ್ವು ಇದೆ. ಸೊ ಎಲ್ಲ ಎಮೋಷನ್ ಮಿಕ್ಸ್ ಮಾಡೋ ಥರ ಒಂದು ಸಿನಿಮಾ. ಸೊ ಪ್ರತಿ ಜ ಪ್ರತಿಯೊಂದು ಏಜ್ ಗ್ರೂಪ್ಗೂ ಜಾನರ್ಗೂ ಇಷ್ಟ ಆಗುತ್ತೆ ಸರ್.
ಸರ್, ಈಗ ಓವರ್ ಆಲ್ ಸಿನಿಮಾ ಬಗ್ಗೆ ಮಾತಾಡೋದಾದರೆ ಸಿನಿಮಾಟೋಗ್ರಫಿ ಆಗ್ಬೋದು, ಡ್ಯಾನ್ಸ್ ಆಗ್ಬೋದು, ಜೊತೆಗೆ ಕೊರಿಯೋಗ್ರಫಿ ಅದು ಕೂಡ, ಮತ್ತು ಒಳ್ಳೆ ಪ್ರೊಡ್ಯೂಸರ್ ಕೂಡ ಒಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ ಎಲ್ಲ ಸಿನಿಮಾ ಅಂತ ಗೊತ್ತಾಗ್ತಾ ಇದೆ. ಯಾಕಂದರೆ ಕ್ವಾಲಿಟಿ ಆಗಿದೆ ಸರ್. ಸಿನಿಮಾ ಪ್ರೊಡ್ಯೂಸರ್ ಬಗ್ಗೆ ಆಗ್ಬೋದು, ಡೈರೆಕ್ಟರ್ ಬಗ್ಗೆ ಆಗ್ಬೋದು, ದಿನಕರ್ ಸರ್ ಬಗ್ಗೆ ಆಗ್ಬೋದು, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
Sir, Dinakar sir is one of the legend director in Kannada industry, and Jayanna Bhoganna sir also ಒಂದು ಪ್ರತಿಷ್ಠಿತ ಕನ್ನಡದ ಬ್ಯಾನರ್ ಅದು. ಅಂದರೆ ತುಂಬ ವರ್ಷಗಳಿಂದ ತುಂಬ ಒಳ್ಳೊಳ್ಳೆ ಚಿತ್ರಗಳನ್ನ ಪ್ರೊಡ್ಯೂಸ್ ಮಾಡ್ಕೊಂಡು ಬಂದಿರೋವಂಥ ಬ್ಯಾನರ್. ಸೊ ಅಂಥ ಬ್ಯಾನರಲ್ಲಿ ನಂದು ಎರಡನೇ ಸಿನಿಮಾ ಸಿಗ್ತಿರೋದು ನನ್ನ ಪುಣ್ಯ ಅಂತ ಹೇಳ್ಬೋದು. ಆ್ಯಂಡ್ ದಿನಕರ್ ಸರ್ ಅಂಡರಲ್ಲಿ ವರ್ಕ್ ಮಾಡೋಕ್ಕೆ ಸಿಕ್ಕಿದ್ದು, ಒಂದು ಸ್ಟೂಡೆಂಟ್ ಥರ ಅವ್ರ ಹತ್ರ ಇರೋದೆಲ್ಲ ಒಂದಷ್ಟು ಕಲ್ತ್ಕೊಂಡಿದ್ದೀನಿ. ಸೊ ನನ್ನ ಕೆರಿಯರಲ್ಲಿ very important part of my life sir.
ಈಗ ಸರ್, ಟೀಮ್ ಜೊತೆ ಕೆಲಸ ಮಾಡಬೇಕಾದ್ರೆ ಒಂದು ಬಾಂಧವ್ಯ ಬೆಳೆಸ್ಕೊಬಿಟ್ಟಿರ್ತೀವಿ ಟೀಮ್, ಒಂದು ಟೀಮ್ ಜೊತೆ. ಟೀಮಿಂದ ಇನ್ನೇನು ಸಿನಿಮಾ ಶೂಟಿಂಗ್ ಮುಗಿತಾ ಇದೆ, ಪ್ಯಾಕಪ್ ಆಗೋ ಟೈಮಲ್ಲಿ ಎಲ್ಲ ಮುಗಿಬೇಕಾದ್ರೆ ಆ, ಏನೋ ಒಂದು ಬೇಜಾರು ಫೀಲಿಂಗ್ ಇರುತ್ತೆ, ಇವತ್ತು ಮುಗೋಗ್ ಮುಗ್ದೋಗ್ತಾ ಇದೆಯಲ್ಲ ಅಂತ. ನಿಮಗೆ ಆ ಆ- ಆ ಟೈಮಲ್ಲಿ ಏನು ಅನ್ನಿಸ್ತಾ ಇತ್ತು? ಅಂದರೆ ಸ್ಟಾರ್ಟ್ ಆಗಬೇಕಾದ್ರೆ, ಸಿನಿಮಾ ಶುರು ಆಗಬೇಕಾದ್ರೆ, ಎಂಡ್ ಆಗಬೇಕಾದ್ರೆ ಏನು ಅನ್ನಿಸ್ತಾ ಇತ್ತು?
ಸಿನಿಮಾ ಶುರು ಆಗ್ಬೇಕಾದ್ರೆ ಖುಷಿ ಇತ್ತು ಸರ್, ಬಟ್ ಇವಾಗೇನು ಬೇಜಾರು ಫೀಲ್ ಇಲ್ಲ. ಯಾಕಂದರೆ ಸಿನಿಮಾ ಮುಗ್ದಿದೆ, ನಮ್ಮ ಜರ್ನಿ ಮುಗ್ದಿಲ್ಲ. ಯಾಕಂದರೆ ನಾವು ಸಿನಿಮಾ ಮುಗಿದ ಮೇಲೂ ಡೈಲಿ ಟಚಲ್ಲಿದ್ದೀವಿ, ಮಾತಾಡ್ತೀವಿ, ಮೀಟ್ ಮಾಡ್ತೀವಿ. ಸೊ ಮತ್ತೆ ನೆಕ್ಸ್ಟ್ ಯಾವಾಗಲಾದ್ರು ಆಪರ್ಚುನಿಟಿ ಬಂದರೆ ಮತ್ತೆ ಒಟ್ಟಿಗೆ ಮಾಡ್ತೀವಿ. ಸೊ ಈ ಇದೊಂದು ಫ್ಯಾಮಿಲಿ ಆಗೋಯ್ತು sir, permanent family. So miss ಮಾಡ್ಕೊಳ್ಳೋದೇನಿಲ್ಲ, ಯಾವಾಗ ಬೇಕಂದ್ರೂ ಫೋನ್ ಮಾಡಿ ಹೋಗಿ ಮೀಟ್ ಮಾಡ್ಬೋದು.
ಈಗ ಸರ್, ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಆ, ಮೈಸೂರಿಗೆ ಏನಾದ್ರು ಭೇಟಿ ನೀಡೋ ಏನಾದರೂ ಚಾನ್ಸ್ ಇದೆಯಾ ಅಂತ? ಸಿನಿಮಾ ಬಿಡುಗಡೆ ಆದಮೇಲೆ ಏನಾದ್ರು ವಿಸಿಟಿಗೆ ಬರ್ತೀರಾ ಅಂತ?
ಸರ್, ಲಾಸ್ಟ್ ಒಂದು ತ್ರೀ ಮಂತ್ಸಲ್ಲೇ ಒಂದು ಒಂದು ತುಂಬ ಬರ್ತಾನೆ ಇದೆ, because ನಂದು ಹೋಮ್ ಟೌನ್ ಮೈಸೂರೇ.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ ಸರ್. ಬರೀ mysuru ಅಂತಲ್ಲ, ಕರ್ನಾಟಕದ ಪ್ರತಿ ಭಾಗಕ್ಕೂ ಹೋಗ್ತೀವಿ. ಎಲ್ಲೆಲ್ಲಿ ಪ್ರೀತಿ ಕೊಡ್ತಾರೋ ಅಲ್ಲೆಲ್ಲ ಹೋಗ್ತೀವಿ. ಆ್ಯಂಡ್ ಮಾಡಿರೋದೇ ನಮ್ಮ ಜನಗಳಿಗೋಸ್ಕರ, ಕನ್ನಡ ಜನಗಳಿಗೋಸ್ಕರ. ಸೊ ಅವ್ರು ಅವ್ರೆಲ್ಲೆಲ್ಲಿ ಇರ್ತಾರೆ ಎಲ್ಲ ಕಡೆ ಹೋಗ್ತೀವಿ ಸರ್.
ಹ್ಮ್, ಸರ್, ಈಗ ಕೊನೆಯದಾಗಿ ಸಿನಿಮಾ ನೋಡೋಕೆ ಬರುವಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದೇ ಟ್ವೆಂಟಿ ಫೋರ್ತ್ ನಮ್ಮ ಸಿನಿಮಾ ರಾಯಲ್ ರಿಲೀಸ್ ಆಗ್ತಾಯಿದೆ, ಎಲ್ಲರೂ ಮಿಸ್ ಮಾಡದೆ ನೋಡಿ. ಆ್ಯಂಡ್ ತುಂಬ ಹಾನೆಸ್ಟಾಗಿ ಎಫರ್ಟ್ ಹಾಕಿ ಮಾಡಿರೋ ಸಿನಿಮಾ. ನನ್ನ ಸೀರಿಯಲ್ ಆಗಿರ್ಬೋದು, ಮೊದಲನೇ ಸಿನಿಮಾ ಆಗಿರ್ಬೋದು, ಕೈ ಹಿಡಿದು ಪ್ರೀತಿಯಿಂದ ಅಪ್ಕೊಂಡು ಬೆಳೆಸಿದ್ದೀರಾ. ಇವಾಗ ಅದೇ ಕೈ ಹಿಡ್ಕೊಂಡು ಒಂದು ಒಂಚೂರು ಮುಂದಕ್ಕೆ ಕರ್ಕೊಂಡೋಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಕೊಡೋ ಒನ್ ಒನ್ ರುಪಿಗೂ ಮೋಸ ಆಗದೆ ಇರೋ ಥರ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ, ನಾವು ಬಂದಿರೋದೊಂದು ಮಿಡಲ್ ಅಪ್ಪರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದಲೇ. So I know value of the money. So ನೀವು ಕೊಡೋ ದುಡ್ಡಿಗೆ ನಮ್ಮ ಚಿತ್ರದಿಂದ ಎಂಟರ್ಟೈನ್ಮೆಂಟ್ ಯಾವುದೇ ಕಾರಣಕ್ಕೂ ಮೋಸ ಇರೋಲ್ಲ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಇಲ್ಲಿವರೆಗೂ ಬಂದಿದ್ದೀನಿ. ನೀವು ಹಂಗೆ ಇಷ್ಟಪಟ್ಟು ಕೈ ಹಿಡ್ಕೊಂಡು ಮುಂದಕ್ಕೆ ಕರ್ಕೊಂಡೋಗಿ.
Thank you sir.
Thank you, thank you.
Chamundi ತಾಯಿ ತುಂಬ ನಂಬಿರೋ ಮನುಷ್ಯ ನಾನು. mysuru ತುಂಬ ಹತ್ತಿರ ನನಗೆ. ಸಾಕಷ್ಟು ಜನ ಸ್ನೇಹಿತರು ಮೈಸೂರಲ್ಲಿದ್ದಾರೆ. ಮೈಸೂರಿಗೆ ಆಗಾಗ ಬಂದು ಹೋಗ್ತಾ ಇರ್ತೀನಿ. ಅದೇ ಸಿನಿಮಾ ರಿಲೀಸ್ ಆಗ್ತಾ ಇದೆ, ತಾಯಿ ಆಶೀರ್ವಾದ ಪಡಿಬೇಕು ಅಂತ ಬರ್ತಿರೋದು ಅಷ್ಟೇ.
ಸರ್, ಈಗ ಸಿನಿಮಾದಲ್ಲಿ ಏನು ನಿರೀಕ್ಷೆ ಮಾಡ್ಬೋದು ಅಂತ ಸರ್? ನಿಮ್ಮ ಪಾತ್ರದಲ್ಲಿ ಏನು ವಿಶೇಷತೆ ಇದೆ ಅಂತ ಸರ್?
ಸಿನಿಮಾ ಓವರಾಲ್ ಮಾಡಿರೋದೇ ಜನ ಎಂಟರ್ಟೈನ್ ಆಗಲಿ ಅಂತ. ಇದು ಕಂಪ್ಲೀಟ್ ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್ ಸಿನಿಮಾ. ನಿಮಗೆ ಎಂಟರ್ಟೈನ್ಮೆಂಟ್ ಆಗೋದಕ್ಕೆ ಏನೇನು ಬೇಕು ಎಲ್ಲ ದಿನಕರ್ ಅವರು ಕಥೆಯಲ್ಲಿ ಕೊಟ್ಟು ಒಂದು ಸಿನಿಮಾನ ಚೆನ್ನಾಗಿ ತೆಗ್ದಿದ್ದಾರೆ ಅಂತ ಅನ್ಸುತ್ತೆ. ನೋಡಿದವ್ರಿಗೆಲ್ಲರೂ ಒಂದು ಎಂಟರ್ಟೈನಿಂಗ್ ಒಳ್ಳೆ ಸಿನಿಮಾ ಖಂಡಿತ ಅನಿಸುತ್ತೆ.
ಸರ್, ಈಗ ನಿಮ್ಮ ಪಾತ್ರಗೆ ವಿಶೇಷತೆ ಏನಿರುತ್ತೆ ಅಂತ ಸರ್? ಈಗ ನನಗೆ ಇಷ್ಟ ಆಗಿದ್ದು, ತುಂಬ ಇಷ್ಟ ಆಗಿದ್ದು ಅಂದರೆ ಸವಾರಿ ಟೈಮ್ನಲ್ಲಿ ನೀವು ಮಾಡಿದ್ದು, ಜೊತೆಗೆ ಈಗ ಹೆಡ್ ಬುಷ್ ಅಂತ ಒಂದು ಸಿನಿಮಾ ಬಂತು, ಇದರಲ್ಲಂತೂ ಸೂಪರ್ ಸರ್, ನನಗೆ ತುಂಬ ಇಷ್ಟ ಆಯಿತು. ಇದರಲ್ಲಿ ಹೇಗಿರುತ್ತೆ ಅಂತ ಸರ್?
ಇಲ್ಲಿವರೆಗೂ ನೋಡಿರಲ್ಲ, ತುಂಬ ಬೇರೆವಾಗೆ ಬೇರೆ ರೀತಿಯಲ್ಲೇ ಇರುತ್ತೆ ನಾನು ಮಾಡಿರೋ ಪಾತ್ರ. ಖಂಡಿತ ಜನಕ್ಕೊಂದು ಒಂದು ರೇಂಜಲ್ಲಿ ಇರುತ್ತೆ. ಆಮೇಲೆ ಪಾತ್ರ ರಾಯಲ್ ಸಿನಿಮಾಲಿ ರಾಯಲ್ ಆಗೇ ಇದೆ. ಅದು
ಓಕೆ ಸರ್, ಈಗ ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ಬ್ಯಾಂಗ್ಳೂರಲ್ಲಿ ವಿಸಿಟ್ ಮಾಡ್ತೀರಾ ಟೀಮ್ ಪೂರ್ತಿ, ಮೈಸೂರಿಗೆ ಬರ್ತೀರಾ ಹೇಗೆ ಅಂತ?
ಖಂಡಿತ ಬರ್ತೀವಿ, ಯಾಕಂದರೆ ನಾವು ಕರ್ನಾಟಕ ಎಲ್ಲ ಕಡೆ ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ.
ಹ್ಞೂ
ಈಗ ಇಪ್ಪತ್ನಾಲ್ಕನೇ ತಾರೀಕು ರಿಲೀಸ್ ಆದಮೇಲೆ ಖಂಡಿತ ಎಲ್ಲ ಕಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಟೀಮ್ ಏನು ಡಿಸೈಡ್ ಮಾಡುತ್ತೆ ಅದ್ರ ಪ್ರಕಾರ ನಡ್ಕೋತೀವಿ.
ಈಗ ಜನ ಸಿನಿಮಾಗೆ ನಿರೀಕ್ಷೆ ಇಟ್ಕೊಂಡು ಬಂದಿರ್ತಾರೆ, ನಿರೀಕ್ಷೆನ ನಿರೀಕ್ಷೆನ ಹುಸಿ ಮಾಡಲ್ಲ ಅನ್ಸುತ್ತೆ ಸರ್ ಸಿನಿಮಾ ಹೇಗೆ?
ಖಂಡಿತ, ಯಾಕಂದರೆ ದಿನಕರ್ ಅವರು ಇಲ್ಲಿವರೆಗೂ ಮಾಡಿರೋ ಸಿನಿಮಾಗಳು ಜನಕ್ಕೆ ಯಾವತ್ತೂ ಇಷ್ಟ ಆಗಿದೆ, ಇದು ಅಷ್ಟೇ ಇಷ್ಟ ಆಗತ್ತೆ ಅಂತ ನಂಬಿದ್ದೀವಿ.
ಹ್ಞೂ ಹ್ಞೂ ಸರ್, ಈಗ ಈಗ ಜನ ಇನ್ನೇನು ನಿರೀಕ್ಷ ಸಿನಿಮಾ ರಿಲಿ ಬಿಡುಗಡೆ ಆಗ್ತಾ ಇದೆ, ಓವರ್ ಆಲ್ ಕರ್ನಾಟಕ ಆಗಿರ್ಬೋದು ಅಥವಾ ಸಿನಿಮಾ ನೋಡೋಕೆ ಬರುವಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ಏನು ರಾಯಲ್ ಸಿನಿಮಾ ಮಾಡಿರೋದೇ ನಿಮ್ಮ ಮನೋರಂಜನೆಗೆ.
ಹ್ಞೂ
ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿದ್ರೆ ನಾವು ಹಾ ಹಾಕಿರೋ ಒಂದು ಪ್ರಯತ್ನ ಏನಿದೆ ಅಂತ ಜನಕ್ಕೆ ಖಂಡಿತ ಇಷ್ಟ ಆಗತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬಂದು ನೋಡಿ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತ ಕೇಳ್ಕೊತೀನಿ.
thank you thank you.
Thank you.
ಸಖತ್ ಪವರ್ಫುಲ್ ಆಗಿದೆ. ಶ್ಲೋಕ ಎಲ್ಲ ಹಾಕೊಂಡು ಹತ್ತುತ್ತಾ ಇದ್ದೀವಿ. I think ಇನ್ನೊಂದು ತ್ರೀ ಡೇಸ್ ಇದೆ. ಆ, ಒಳ್ಳೆ ಸ್ಟಾರ್ಟ್ ಆಗಲಿ ನಮಗೆ ಈ ವರ್ಷದಲ್ಲಿ, ವರ್ಷಕ್ಕೆ ರಾಯಲಿಂದ ಒಂದು ಒಳ್ಳೆ ಶುಭ ಆರಂಭ ಆಗಲಿ ಅಂತ ಪ್ರೇ ಮಾಡೋಕ್ಕಂತ ಬಂದಿದ್ದೀವಿ ಇವತ್ತು ಬೆಟ್ಟಕ್ಕೆ.
ಹ್ಞೂ ಈಗ ಸಿನಿಮಾ ರಿಲೀಸಿಗೆ ರೆಡಿ ಆಗಿದೆ, ನಿಮ್ಮ ಪಾತ್ರ ಹೇಗಿರುತ್ತೆ ಸಿನಿಮಾದಲ್ಲಿ ಅಂತ?
ನನ್ನ ಪಾತ್ರ ವೆರಿ ಕಲರ್ಫುಲ್, ಕ್ಲಾಸಿ ಆ್ಯಂಡ್ ಒಂದು ಬೋಲ್ಡ್ ಇಂಡಿಪೆಂಡೆಂಟ್ ಹುಡುಗಿ ಸಂಜನಾ ರಾಯಲಲ್ಲಿ. ಸೊ ಡಿಫ್ರೆಂಟ್ ಆಗಿದೆ. ನನಗೇನೆ ಫಸ್ಟ್ ಟೈಮ್ ಈ ಥರ ಒಂದು ಪಾತ್ರ ಮಾಡಿದ್ದು. ಸೊ ನೋಡಬೇಕು ಇಪ್ಪತ್ನಾಲ್ಕನೇ ತಾರೀಕು ಜನರಿಗೆ ಎಷ್ಟು ಇಷ್ಟ ಆಗುತ್ತೆ ಅಂತ.
ಈಗ ಕತೆ ವಿಚಾರಕ್ಕೆ ಬಂದರೆ ಹೇಗಿರುತ್ತೆ ಅಂತ ಮೇಡಮ್? ಈಗ ಟ್ರೈಲರಲ್ಲಿ ಕಾಮಿಡಿ ಇದೆ, ಸ್ವಲ್ಪ ಆ್ಯಕ್ಷನ್ ಇದೆ, ಬೇರೆ ಬೇರೆ ಮಿಕ್ಸ್ ಮಸಾಲ ಎಲ್ಲ ಇದೆ, ಸಿನಿಮಾ ಹೇಗಿರುತ್ತೆ?
ಸಿನಿಮಾದು ಸಿನಿಮಾದು ಅದ್ರದ್ದು ಎಲಾಬ್ರೇಟೆಡ್ ವರ್ಷನ್ ಇರುತ್ತೆ, ಬಟ್ ಎಲ್ಲೂ ಬೋರ್ ಆಗೋದಿಲ್ಲ. ನೀವು ಹೇಳ್ದಂಗೆ ಕಾಮಿಡಿ ಇದೆ, ಸಾಂಗ್ಸ್ ಇದೆ, ಫೈಟ್ಸ್ ಇದೆ. So it's an elaborated version of ನೀವು ಹೇಳಿದ್ದು.
ಈಗ ಮೇಡಮ್ ಮ್ಯೂಸಿಕ್ ವಿಚಾರ ಆಗಿರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಒಳ್ಳೆ ಸಂಸ್ಥೆ ಜಯಣ್ಣ ಫಿಲ್ಮ್ಸ್ ಎಲ್ಲ, ಇದ್ರ ಜೊತೆ ಅಂದರೆ ಸಿನಿಮಾಗೆ ಇದೆ ಎಲ್ಲರ ಜೊತೆ ಕೆಲಸ ಮಾಡಿದ್ದು ಹೇಗೆ ಅನ್ನಿಸ್ತು ಅಂತ ಮೇಡಮ್?
ತುಂಬ ಖುಷಿ ಇದೆ. ಚರಣ್ ರಾಜ್ ಸರ್ ಆಲ್ರೆಡಿ ಈಗ ಸಾಕಷ್ಟು ಬಾರಿ ಪ್ರೂವ್ ಮಾಡ್ಕೊಂಡಿದ್ದಾರೆ. He's an amazing music director. So ಅವರ ಸಾಂಗ್ಸ್ ನೀವು ಆಗಲೇ ಟ್ರೆಂಡಿಂಗ್ ಮಾಡಿದ್ದಾರೆ, ವೈರಲ್ ಮಾಡಿದ್ದಾರೆ. ಆ್ಯಂಡ್ ಅವರ ವರ್ಕ್ ಕೂಡ ಸಖತ್ತಾಗಿದೆ. ಆ್ಯಂಡ್ ಡಿ ಒ ಪಿ ಸಂಕೇತ್ ಅಂತ ಆ್ಯಂಡ್ ಗಿರಿ ಸರ್, ಇಬ್ಬರು ವರ್ಕ್ನು ತುಂಬ ಚೆನ್ನಾಗಿ ಬಂದಿದೆ. And my whole team complete efforts ಹಾಕಿ ಮಾಡಿರುವಂಥ ಸಿನಿಮಾ ಇದು.
ಈಗ ದಿನಕರ್ ಸರ್ ಜೊತೆ ಕೆಲಸ ಮಾಡಿದ್ದು, ಅವ್ರ ಡೈರೆಕ್ಷನ್ ಬಗ್ಗೆ ಅದೆಲ್ಲ ಹೇಳೋದಾದ್ರೆ ಹೇಗೆ ಅನ್ಸುತ್ತೆ ಅಂತ ಮೇಡಮ್?
ಹ್ಞೂ ಏ ಸಖತ್ ಖುಷಿ ಆಗುತ್ತೆ. ಅಂದರೆ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಅವ್ರನ್ನ ಮೀಟ್ ಮಾಡ್ತೀವಿ ಅಂತಂದು, ಬಟ್ ಅವ್ರ ಜೊತೆ ವರ್ಕ್ ಮಾಡೋ ಅಪಾರ್ಚುನಿಟಿ ಸಿಕ್ಕಿದ್ದು ತುಂಬ ಖುಷಿ ಇದೆ. ಫಸ್ಟ್ ತುಂಬ ನರ್ವಸ್ ಆಗಿ ಸ್ಟಾರ್ಟ್ ಮಾಡಿದ್ದು, but today he's become more like my family.
ಹ್ಞೂ
So ತುಂಬ ಚೆನ್ನಾಗಿ ಕೆಲಸ ತಗ್ಸಿದ್ದಾರೆ ಎಲ್ಲರ ಕೈಯಲ್ಲೂ.
ಈಗ ದೇವ್ರ ದರ್ಶನಕ್ಕೆ ಬೆ ಚಾಮುಂಡಿ ಚಾಮುಂಡಿ ಬೆಟ್ಟಕ್ಕೆ ಮೈಸೂರಿಗೆ ಭೇಟಿ ನೀಡಿದ್ರಾ, ಸಿನಿಮಾ ರಿಲೀಸ್ ಆದಮೇಲೂ ಬರ್ತೀರಾ ಹೇಗೆ ಅಂತ madam?
Of course, yes, of course. ಈಗ ಬೇಡಿಕೆ ಇಡೋದಕ್ಕೆ ಬಂದಿದ್ವಿ, ಆಮೇಲೆ ನೆರವೇರಿಸಿದಾಗ thank ಮಾಡೋದಕ್ಕೆ ಮತ್ತೆ ಬರ್ತೀವಿ.
ಈಗ ಓವರ್ ಆಲ್ ಸಿನಿಮಾ ನೋಡುವಂಥ ವೀಕ್ಷಕರಿಗೆ ಈಗ ರಿಲೀಸ್ ಆಗ್ತಾ ಇದೆ, ಸಿನಿಮಾ ನೋಡಲೇಬೇಕು ಅಂತ ಇಷ್ಟಪಟ್ಟಿರುವಂಥ ಸರ್ದು ಡೈರೆಕ್ಷನ್ ಇಷ್ಟಪಡುವಂಥ ವೀಕ್ಷಕರಾಗ್ಬೋದು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ನೀವು ಸರ್ ಫ್ಯಾನ್ಸ್ ಏನಿದ್ದೀರಾ, ಅವರ ಒಂದು ಅಚ್ಚು ಈ ಸಿನಿಮಾದಲ್ಲಿ ಖಂಡಿತ ಇದೆ. ಮಾಸ್ ಆಗಿ ಫೈಟ್ಸ್, ಡೈಲಾಗ್ಸ್ ಪ್ರತಿಯೊಂದು ಇರುತ್ತೆ. ಆ್ಯಂಡ್ I think ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. We really hoping to see you all at the theatres January ಇಪ್ಪತ್ನಾಲ್ಕನೇ ತಾರೀಕು. ಆ, ಬನ್ನಿ, ನಮ್ಮ ಸಿನಿಮಾ ರಾಯಲ್ ನೋಡಿ ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.